ಮತ್ತು ನಾನೇ ಖುದ್ದು ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಖುದ್ದು ಆಹ್ವಾನವನ್ನು ಕೊಟ್ಟಿದ್ದೇನೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಲಿಕ್ಕೆ ಬಂದಿದ್ದೇನೆ. ನಾನು ರಾಷ್ಟ್ರಪತಿಗಳ ಜೊತೆಯಲ್ಲೇ ಬರಬೇಕಾಗಿತ್ತು, ಆದರೆ ಇವತ್ತಿನ ಕಾಕತಾಳೀಯ ನನ್ನ ಹುಟ್ಟುಹಬ್ಬ, ಆ ಹಿನ್ನೆಲೆಯಲ್ಲಿ ನನಗೆ ಆಯ್ಕೆ ಮಾಡಿರ್ತಕ್ಕಂಥ ಬೆಂಗಳೂರಿನಿಂದ ಪ್ರಾರಂಭ ಆದರೆ ಮೈಸೂರಿನವರೆಗೂ ಎಲ್ಲ ಅಭಿಮಾನಿಗಳೇ ಇದ್ದಾರೆ ನಾನು ಬೆಳೆಸಿರ್ತಕ್ಕಂಥವ್ರು. ಅವರಿಗೆ ನಿರಾಸೆ ಆಗಬಾರ್ದು ಅಂತ ನಿನ್ನೆ ರಾತ್ರಿ ನಾನು ಬಂದು ಇವತ್ತು ಬೆಳಗ್ಗೆ ಬೆಂಗಳೂರಿನಿಂದ ಹೊರಟು ಎಲ್ಲ ಭಾಗದಲ್ಲಿ ಕಾರ್ಯಕರ್ತರನ್ನ ಭೇಟಿ ಮಾಡಿ ಅವರ ಒಂದು ಶುಭ ಹಾರೈಕೆಯನ್ನು ಸ್ವೀಕಾರ ಮಾಡಿದ್ದೇನೆ. ಮತ್ತು ಇವತ್ತು ಮಳವಳ್ಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನಃ ನಾನು ದೆಹಲಿ ಹೋಗ್ತಾ ಇದ್ದೇನೆ. ಅಂದರೆ ಒಂದು ಎರಡು ವಿಷಯ ಹೇಳ್ತೀನಿ ನಿಮಗೆ. ಈ ಸರ್ಕಾರದಲ್ಲಿ ನಾನು ಮೊನ್ನೆ ಒಂದು ರಿಪೋರ್ಟ್ ನೋಡ್ತಾ ಇದ್ದೆ. 2800 ರೈತರ ಆತ್ಮಹತ್ಯೆ ಈ ಸರ್ಕಾರ ಬಂದ ನಂತರ ಆಗಿರ್ತಕ್ಕಂಥದ್ದು. ಇದರ ಬಗ್ಗೆ ಸರ್ಕಾರವೂ ಚಿಂತನೆ ಮಾಡಿಲ್ಲ, ಆ ರೈತರ ಬಗ್ಗೆ ಯಾರೂ ಕಾಳಜಿ ಹೊಂದಿಲ್ಲದೆ ಇರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ. ಒಂದು ಸರ್ವೆ ರಿಪೋರ್ಟ್ ನೋಡಿದ್ದೇನೆ. ನಂತರ ಈ ಸರ್ಕಾರ ಹೇಳಿತು ಬಂದಂಥ ಸಂದರ್ಭದಲ್ಲಿ ಈ ಬಾರಿ 32 ಲಕ್ಷ ರೈತರಿಗೆ 24,000 ಕೋಟಿ ಹಣ ಕೊಡ್ತೀವಿ ರೈತನ ಒಂದು ಕೃಷಿ ಚಟುವಟಿಕೆಗೆ ಅಂತ ಹೇಳಿದರು. ಈ ನವೆಂಬರ್ ತಿಂಗಳಿನವರೆಗೆ ಸುಮಾರು 12,000 ಕೋಟಿ ರೂಪಾಯಿಗಳನ್ನು 14, 18 ಲಕ್ಷ ಜನಕ್ಕೋ ಇಲ್ಲ 24 ಲಕ್ಷ ಇರಬೇಕು, ಹಿಂದೆ ಏನಿತ್ತು ಅಷ್ಟಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ. ಇದು ಈ ಸರ್ಕಾರ ಎಲ್ಲೆಲ್ಲಿ ವೈಫಲ್ಯತೆಗಳಿದೆ, ಜೊತೆಗೆ ಭ್ರಷ್ಟ ವ್ಯವಸ್ಥೆ ಅಂತಕ್ಕಂಥದ್ರ ಬಗ್ಗೆ ನನಗೆ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ. ನಾನು 20ನೇ ತಾರೀಕು ಮೇಲೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ, ಸುದೀರ್ಘವಾಗಿ ಆಗಿ ಮಾತಾಡ್ತೀನಿ. ದಯವಿಟ್ಟು ಕ್ಷಮಿಸಬೇಕು ನನಗೆ, ಏಕೆಂದರೆ ಭಾಳ ವಿಷಯಗಳಿದೆ ಮಾತಾಡಲಿಕ್ಕೆ. ನಾನು 20ನೇ ತಾರೀಕು ನಂತರ ಬರ್ತೀನಿ, ನಿಮ್ಮೆಲ್ಲರ ಜೊತೆಯಲ್ಲಿ ನಾನು ಕೆಲವು ಭಾವನೆ ಹಂಚ್ಕೋತೀನಿ. ಡಾಕ್ಯುಮೆಂಟ್ ಕೊಟ್ಟರು ಏನು ಉಪಯೋಗ ಬರಲ್ಲ, ಅದಕ್ಕೊಂದು ಕಾಲ ಇದೆ, ಆ ಕಾಲಕ್ಕೆ ನಿರೀಕ್ಷೆ ಮಾಡ್ತಾ ಇದ್ದೀನಿ. ಈಗ ಇಲ್ಲೇನೋ ದ್ವೇಷ ಭಾಷಣಕ್ಕೆ ಏನೋ ಒಂದು ಬಿಲ್ ತರ್ತಾವ್ರಲ್ಲ, ಅಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಅಲ್ಲೇನೋ ಒಂದು ಪ್ರಧಾನಮಂತ್ರಿಗಳ ಬಗ್ಗೆ ರಿಯಾಕ್ಟಿನ್ ಮಾಡಿದ್ದಾರೆ. ಸ್ವಲ್ಪ ಅದನ್ನು ಅರ್ಥ ಮಾಡ್ಕೋಬೇಕು. ಇವರು ಇಲ್ಲಿ ತರ್ತಾ ಇರತಕ್ಕಂಥ ಈ ಬಿಲ್ಲು ವಿರೋಧ ಪಕ್ಷಗಳ ಬಾಯಿ ಮುಚ್ಚಿಸ್ಲಿಕ್ಕೆ, ಅದನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ಆಗಲ್ಲ. ನೋಡಿ, ನಾನು ನೋಡಿದ್ರೆ ಹೇಗೆ, ನನ್ನ ವಾಯ್ಸ್ ನೋಡಿದ್ರೆ ಹೇಗೆ ಅನ್ನಿಸ್ತದೆ. ನಿಮ್ಮೆಲ್ಲರ ಶುಭ ಹಾರೈಕೆಯಲ್ಲಿ ಚೆನ್ನಾಗಿದ್ದೇನೆ. ಮುಂದಿನ ದಿನಗಳು ಒಂದು ಹೋರಾಟಕ್ಕೆ ವೇದಿಕೆ ಸಿದ್ಧ ಮಾಡ್ತೀನಿ.